ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಕರುನಾಡಿಗೆ ಡಿ ದೇವರಾಜ್ ಅರಸು ಅವರು ಉಳುವವನಿಗೆ ಭೂಮಿಯನ್ನ ಕೊಟ್ಟಿದ್ರು. ಅದೇ ರೀತಿ ಸಿದ್ದರಾಮಯ್ಯ ಅವರು ಕರ್ನಾಟಕಕ್ಕೆ ಅನ್ನವನ್ನ ಕೊಟ್ಟಿರ್ತಕ್ಕಂಥ ಕೀರ್ತಿ ಸಲ್ತತ್ ಅವ್ರಿಗೆ. ಇವತ್ತ ಒಂದು ಹೊಸ ರೀತಿಯ ಒಂದು ಹೊಸ ಸಂಚಿಕೆ ಅಂತಂದ್ರ ಆ, ನಮ್ಮ ಕರ್ನಾಟಕದೊಳಗ ಸಿ ಎಂ ಸಿದ್ದರಾಮಯ್ಯ ಅವರು ಕರ್ನಾಟಕದೊಳಗ ದೀರ್ಘಾವಧಿಯ ಮುಖ್ಯಮಂತ್ರಿ ಅಂತೇಳಿ ಡಿ ದೇವರಾಜ್ ಅರಸು ಅವರು ಹೆಸರು ಪಡ್ಕೊಂಡಿದ್ರು. ಆ ಒಂದು ದಾಖಲೆಯನ್ನ ಸಿ ಎಂ ಸಿದ್ದರಾಮಯ್ಯ ಅವರು ಈ ಆರನೇ ತಾರೀಕು ಜನವರಿ ಅಂದ ಆ ದಾಖಲೆಯನ್ನ ಮುರಿದಾರು. ಹೀಗಿದ್ದಾಗ ಸಿ ಎಂ ಸಿದ್ದರಾಮಯ್ಯ ಅವರು ಈ ಹಿಂದೆ ಮತ್ತು ಇಲ್ಲಿವರೆಗೂ ನಡೆದು ಬಂದಿರತಕ್ಕಂತ ಒಂದು ಹಾದಿಯನ್ನ ಸಂಕ್ಷಿಪ್ತವಾಗಿ ಎಳೆ ಎಳೆಯಾಗಿ ಈ ಒಂದು ವಿಡಿಯೋದೊಳಗ ಸಂಪೂರ್ಣವಾಗಿ ಆ, ಹೇಳ್ತಕ್ಕಂಥ ಒಂದು ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ. ಅದೇ ರೀತಿ ಯಾರನ್ನ ಹೊಸಬ್ರಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಈ ಒಂದು ವಿಡಿಯೋವನ್ನ ಸಂಪೂರ್ಣವಾಗಿ ಕೊನೆ ತನಕ ನೋಡ್ರಿ. ಸಿ ಎಂ ಸಿದ್ದರಾಮಯ್ಯ ಮೂಲತಃ ಒಂದು ರೈತ ಕುಟುಂಬದವರು ಮತ್ತು ಇವರು ವಕೀಲ ವೃತ್ತಿ ಕೂಡ ಮಾಡ್ತಿದ್ರು. ಇವರು ಜನಿಸಿದ್ದು ಆಗಸ್ಟ್ ಮೂರನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಸಿದ್ದರಾಮಯ್ಯ ಸಿದ್ದರಾಮನ ಹುಂಡಿ ಅಂತಕ್ಕಂಥ ಒಂದು ಸ್ಥಳದೊಳಗ ಸಿದ್ದರಾಮಗೌಡ ಮತ್ತು ಬೋರಮ್ಮ ಅವರಿಗೆ ಜನಿಸ್ತಾರು. ಅದೇ ರೀತಿಯಾಗಿ ಇವರು ಕಲ್ತಿರ್ತಕ್ಕಂಥ ಶಿಕ್ಷಣ ಅಂತಂದ್ರ ವಕೀಲ ವೃತ್ತಿಯನ್ನ ಕೂಡ ಮಾಡ್ತಿದ್ರು. ಅಂದ್ರೆ ವಕೀಲ ಮುಗಿಸಿದ್ರು. ಆ, ಯುವರಾಜ ಮತ್ತು ಶಾರದಾ ವಿಲಾಸ್ ಕಾಲೇಜಲ್ಲಿ ಆ, ಶಿಕ್ಷಣವನ್ನ ಪೂರೈಸ್ತಾರೋ. ಅದೇ ರೀತಿ ಇವರ ಇಬ್ರು ಮಕ್ಕಳು ಅಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಮತ್ತು ರಾಕೇಶ್ ಸಿದ್ದರಾಮಯ್ಯ. ಈ ರಾಕೇಶ್ ಸಿದ್ದರಾಮಯ್ಯ ಅವರು ಆ ಮೂವತ್ತೆಂಟನೇ ವಯಸ್ಸಿಗೆ ಅಕಾಲಿಕವಾಗಿ ಮರಣವನ್ನು ಹೊಂದ್ತಾರೆ. ಇದೆಲ್ಲರಿ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಅದೇ ರೀತಿ ಪತ್ನಿ ಅಂದ್ರ ಪಾರ್ವತಿ ಸಿದ್ದರಾಮಯ್ಯ. ಕರ್ನಾಟಕದೊಳಗ ಇವರಿಗೆ ಆಗಿರತಕ್ಕಂಥ ಒಂದು ಹೆಸರನ್ನ ಬಹಳಷ್ಟು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಜನ ಸಿದ್ದು ಅನ್ನರಾಮಯ್ಯ ಅಂತ ಎಲ್ಲ ಬಹಳಷ್ಟು ಹೆಸರುಗಳನ್ನ ಕೊಟ್ಟಾರು. ಈ ಎರಡು ಹೆಸರುಗಳಿಂದನೇ ಇವರು ಬಹಳಷ್ಟು ಫೇಮಸ್ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇವರು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಾಕತ್ಯಾರು. ಇವರು ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಆ, ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದ್ರು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಎರಡ್ ಸಾವಿರದ ಏಳ್ನೂರ ತೊಂಬತ್ತೆರಡು ದಿನಗಳ ಕಾಲ ಇವರು ಆಳ್ವಿಕೆಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಸಲ್ತೈತಿ. ಅಂದ್ರ ಬಿ ದೇವರಾಜ್ ಅರಸು ಅವರು ದೀರ್ಘಾವಧಿಯ ಮುಖ್ಯಮಂತ್ರಿಯಾಗಿದ್ದ ಅವಧಿಯನ್ನ ಇವರು ಆ, ಆ ದಾಖಲೆಯನ್ನ ಮುರಿದಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯ ಅವ್ರಿಗೆ ಸಲ್ತೈತಿ. ಅಂದ್ರ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಅಂದ್ರೆ ಈ ಮೊದಲ ಡಿ ದೇವರಾಜ್ ಅರಸು ಅವರು. ಆ ಒಂದು ಕೀರ್ತಿಯನ್ನ ಈಗ ಸಿದ್ದರಾಮಯ್ಯ ಅವರು ಆ ತಮ್ಮ ಪಾಲಿಗೆ ಮುಡಿಗೇರಿಸಿಕೊಂಡಿರ್ತಕ್ಕಂಥದ್ದು ಈ ಒಂದು ಸಾಧನೆ. ಅಂದ್ರೆ ಇಲ್ಲಿ ನಮ್ಗ ಕಾಂಗ್ರೆಸ್ ಪಕ್ಷದಿಂದ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ವರುಣಾ ಕ್ಷೇತ್ರದಿಂದ ಆ ಆರಿಸಿ ಬಂದಿದ್ರು ಮಧ್ಯೆ. ಅಂದ್ರೆ ಆ ಕ್ಷೇತ್ರದೊಳಗ ನಿಲ್ತಾ ಇದ್ರು ಎಂ ಎಲ್ ಎ ಸ್ಥಾನಕ್ಕ. ಇದಾದ ನಂತರ ಇದಕ್ಕೂ ಮೊದಲ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಬಾದಾಮಿ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಅದೇ ರೀತಿಯಾಗಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಏಳರವರೆಗೆ ಚಾಮುಂಡೇಶ್ವರಿ ಮತಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿದ್ರು.
ವರುಣ, ಚಾಮುಂಡೇಶ್ವರಿ ಮತಕ್ಷೇತ್ರ, ಬಾದಾಮಿ ಈ ರೀತಿ ಹಲವಾರು ಮತಕ್ಷೇತ್ರದೊಳಗ ಸ್ಪರ್ಧೆ ಮಾಡಿ ಗೆದ್ದಿರ್ತಕ್ಕಂಥದ್ದು ಐತಿ. ಅದೇ ರೀತಿ ಕೆಲವೊಂದಷ್ಟು ಸೋತಿರ್ತಕ್ಕಂಥ ಉದಾಹರಣೆಗಳು ಕೂಡ ಅದಾವು. ಈ ರೀತಿ ಇದ್ದಾಗ ಜನತಾದಳ ಸದಸ್ಯರಾಗಿದ್ದಾಗ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೂ ಮತ್ತು ವಾಪಸ್ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಐದರವರೆಗೂ ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿ ಕೂಡ ಈ ಸಿದ್ದರಾಮಯ್ಯ ಅವರು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಉದಾಹರಣೆ ಐತಿ. ಇದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಮತ್ತೊಳ್ಳಿ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿಮೂರವರೆಗೂ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಐತಿ. ಈ ಸಮಯದೊಳಗ ಕೆಲವೊಂದಿಷ್ಟು ಕಾಲ ಜನತಾದಳದ ಆ ಜನತಾ ಪರಿವಾರದ ಒಂದು ವಿವಿಧ ಬಣದ ಸದಸ್ಯರಾಗಿಯೂ ಕೂಡ ಗುರುತಿಸಿಕೊಂಡಿದ್ರು ಸಿ ಎಂ ಸಿದ್ದರಾಮಯ್ಯ ಅವರು. ಇವರು ಮೊದಲ ಬಾರಿ ಚಾಮುಂಡೇಶ್ವರಿ ಮತಕ್ಷೇತ್ರದಿಂದ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಗೆದ್ದು ಅಚ್ಚರಿ ಎಂಬಂತೆ ಕರ್ನಾಟಕದ ವಿಧಾನಸಭೆಯನ್ನ ಪ್ರವೇಶಿಸ್ತಾರೋ. ಆಗ ಹಳೆ ಮೈಸೂರು ಪ್ರದೇಶದೊಳಗ ಹೆಸರು ಮತ್ತು ಖ್ಯಾತಿಯನ್ನು ಪಡ್ಕೊಳ್ತಾರೋ. ಅದೇ ರೀತಿ ಆಡಳಿತಾರೂಢ ಜನತಾ ಪಕ್ಷದೊಳಗ ಕನ್ನಡವನ್ನ ಅಧಿಕೃತ ಭಾಷೆಯಾಗಿ ಮಾಡಲು ಮೇಲ್ವಿಚಾರಣೆ ಸಮಿತಿಯನ್ನ ರಚನೆ ಮಾಡಿರ್ತಾರೋ. ಆ ಸಮಿತಿಯ ಮೊದಲ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸ್ತಾರೋ. ಅದೇ ರೀತಿಯಾಗಿ ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಇವರು ನಡೆದು ಬಂದ ಹಾದಿ ಸುಲಭವೇನು ಇರ್ಲಿಲ್ಲ ಅಂತೇಳಿ ಅನಿಸ್ತತಿ. ಮತ್ತೆ ಏಳು ಬೀಳಿನ ಜೀವನದ ಹಾದಿ ಒಳಗ ಜನತಾದಳದೊಳಗ ಕೆಲವು ಕಾಲ ಇದ್ರು. ಆನಂತರ ದೇವೇಗೌಡರ ಜೊತೆಗೆ ಆ ಭಿನ್ನಾಭಿಪ್ರಾಯ ಮತ್ತು ಮನುಷ್ಯನ ಮನುಷ್ಯ ಆಯ್ತು. ಅವಾಗ ಜನತಾದಳದಿಂದ ಹೊರಗೆ ಬರ್ತಾರೋ. ನಂತರ ಆ ಪಕ್ಷದಿಂದ ಮುಂದೆ ಹೊರಗೆ ಬಂದಾಗ ಕಾಂಗ್ರೆಸ್ ಪಕ್ಷದ ಒಳಗ ಮುಂದುವರಿತಾರೋ. ಅದೇ ರೀತಿಯಾಗಿ ಡಿ ದೇವರಾಜ್ ಅರಸುರವರ ದಾಖಲೆಯನ್ನ ಈಗ ಮುರಿದಿರ್ತಕ್ಕಂಥದ್ದು ಅವರ ಒಂದು ಬಹುದೊಡ್ಡ ಸಾಧನೆ ಅಂತ ಹೇಳ್ಬೋದು. ಡಿ ದೇವರಾಜ್ ಅರಸು ಅವರು ಅಂದ್ರೆ ಉಳುವವನಿಗೆ ಭೂಮಿಯನ್ನ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈ ಡಿ ದೇವರಾಜ್ ಅರಸು ಅವರು ಏಳು ವರ್ಷ ಏಳು ತಿಂಗಳು ಇಪ್ಪತ್ತೊಂದು ದಿನ ಅಧಿಕಾರವನ್ನು ಮಾಡಿದ್ರು. ಅಂದ್ರೆ ಒಟ್ಟಾರೆಯಾಗಿ ಎರಡ್ ಸಾವಿರದ ಏಳ್ನೂರ ತೊಂಬತ್ಮೂರು ದಿನ ಆಳ್ವಿಕೆ ಮಾಡಿರ್ತಕ್ಕಂಥ ಕೀರ್ತಿ ಡಿ ದೇವರಾಜ್ ಅರಸು ಅವರು ಸಲ್ಲತೈತಿ. ಆ ಒಂದು ಕೀರ್ತಿಯನ್ನ ಅಂದ್ರೆ ಆ ಒಂದು ದಾಖಲೆಯನ್ನ ಸಿ ಎಂ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಏಳ್ನೂರ ತೊಂಬತ್ತೆರಡು ಗುಣ ಆಳ್ವಿಕೆಯನ್ನ ಮಾಡಿರ್ತಕ್ಕಂಥ ಕೀರ್ತಿ ಈಗ ಸದ್ಯದೊಳಗ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸಲ್ತೈತಿ. ಅಂದ್ರೆ ಆ ದಾಖಲೆಯನ್ನ ಇವರು ಮುರಿದಾರು. ಈಗಲೂ ಕೂಡ ಅಧಿಕಾರದೊಳಗ ಅದಾರು. ಅಂದ್ರ ಜನವರಿ ಏಳು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಲೆಕ್ಕವನ್ನು ಹಾಕಿದ್ರೆ ಎರಡ್ ಸಾವಿರದ ಏಳ್ನೂರ ತೊಂಬತ್ಮೂರು ದಿನಗಳು ಆಗ್ತಾ ಹೋಗುತ್ತೆ ಅನಿಸ್ತತಿ. ಇದು ಬಿಟ್ರೆ ಇವರ ಒಂದು ಪ್ರಮುಖವಾದ ಕೊಡುಗೆಯನ್ನ ಸಂಕ್ಷಿಪ್ತವಾಗಿ ನೋಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ, ಬಡವರಿಗೆ ಅಕ್ಕಿ ಮತ್ತು ಆಹಾರವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಸಿದ್ದರಾಮಯ್ಯ ಅವರಿಗೆ ಸಲ್ತತಿ. ಅದೇ ರೀತಿಯಾಗಿ ಕ್ಷೀರಭಾಗ್ಯ ಯೋಜನೆ ಅಂದ್ರೆ ಶಾಲಾ ಮಕ್ಕಳಿಗೆ ಹಾಲನ್ನ ವಿತರಣೆ ಮಾಡತಕ್ಕಂಥದ್ದು. ಅದೇ ರೀತಿಯಾಗಿ ಇಂದಿರಾ ಕ್ಯಾಂಟೀನ್ ಯೋಜನೆ ಮೂರನೇದು, ನಗರದೊಳಗಿರ್ತಕ್ಕಂಥ ಬಡ ಜನಕ್ಕ ಕಡಿಮೆ ದರದೊಳಗ ಆಹಾರ ಸಿಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಈ ಇಂದಿರಾ ಕ್ಯಾಂಟೀನ್ ಅನ್ನು ಹಿಂದಿನ ಅಧಿಕಾರಾವಧಿಯೊಳಗ ಇಂದಿರಾ ಕ್ಯಾಂಟೀನ್ ಆರಂಭಿಸಿದ್ರು. ಅದೇ ರೀತಿಯಾಗಿ ಸಾಮಾಜಿಕ ನ್ಯಾಯ, ಹಿಂದುಳಿದ ವರ್ಗ, ದಲಿತರು, ಅದೇ ರೀತಿಯಾಗಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಸಹಾಯ ಯೋಜನೆಯನ್ನ ಮಾಡಬೇಕು ಅಂತೇಳಿ ಬಹಳಷ್ಟು ಒತ್ತನ್ನು ನೀಡಿರ್ತಕ್ಕಂಥವ್ರು ಸಿ ಎಂ ಸಿದ್ದರಾಮಯ್ಯ ಅವರು. ಅದಕ್ಕೆ ಅದಕ್ಕೆ ಅವರನ್ನು ಕರ್ನಾಟಕದ ಜನತೆ ಅನ್ನ ರಾಮಯ್ಯ ಮತ್ತು ದಲಿತ ರಾಮಯ್ಯ, ಹಿಂದುಳಿದ ವರ್ಗಗಳ ರಾಮಯ್ಯ ಅಂತೇಳಿ ಕೂಡ ಇವರನ್ನ ಬಹಳಷ್ಟು ಹೊಗಳ್ತಕ್ಕಂಥ ಕರ್ನಾಟಕದೊಳಗೆ ಇವರ ಅಭಿಮಾನಿಗಳ ಬಳಗನ ಬಹಳಷ್ಟು ದೊಡ್ಡದು ಐತಿ. ಇವೆಲ್ಲವನ್ನು ಬಿಟ್ಟು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಏನ್ ಎಲೆಕ್ಷನ್ ಆಯ್ತಲ್ಲ, ಆಗ ಒಂದಿಷ್ಟು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಯನ್ನ ಕೂಡ ಆ ಗ್ಯಾರಂಟಿಗಳ ರೂಪದಲ್ಲಿ ಕೆಲವೊಂದಿಷ್ಟನ್ನ ಐದು ಗ್ಯಾರಂಟಿಗಳನ್ನ ಈಡೇರಿಸ್ಯಾರು. ಅದೇ ರೀತಿ ಇದಕ್ಕೂ ಮುಂಚೆ ರೈತರ ಸಾಲ ಮನ್ನಾ ಕೂಡ ಮಾಡತಕ್ಕಂಥದ್ದು ಐತಿ ಇವರ ಅಧಿಕಾರ ಅವಧಿಯೊಳಗ. ಮತ್ತ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸಲ್ತೈತಿ. ಅದೇ ರೀತಿ ಆ ಗ್ಯಾರಂಟಿಗಳು ಅಂತ ಅಂದಾಗ ಕೆಲವೊಂದಿಷ್ಟು ತಪ್ಪು ತಡೆಗಳು ಕೂಡ ಅದಾವ ಅಂತ ಹೇಳ್ಬೋದು. ಯಾಕಂತಂದ್ರೆ ಇವರೆಲ್ಲವನ್ನೂ ಕೂಡ ಸರಿನ ಮಾಡ್ಯಾರ ಅಂತ ಹೇಳಕ್ಕಾಗಲ್ಲ. ಈ ಕೆಲವೊಂದಿಷ್ಟು ಗ್ಯಾರಂಟಿ ಒಳಗ ಎಲ್ಲೋ ಒಂದ್ ಸ್ವಲ್ಪ ಎಡವಿದ್ರು ಅಂತ ಹೇಳಿ ಕೂಡ ಹೇಳ್ಬೋದು ನಾವು. ಅಲ್ಲಿ ಮೊದಲೇದಾಗಿ ಇವ್ರು ಜಾರಿ ತಂದಿರತಕ್ಕಂಥ ಐದು ಗ್ಯಾರಂಟಿ ಯೋಜನೆ ಒಳಗ ಶಕ್ತಿ ಯೋಜನೆ ಪ್ರಮುಖವಾಗಿ ಒಂದು ಪ್ರಮುಖ ಸ್ಥಾನ ಸ್ಥಾನದೊಳಗ ನಿಲ್ತೈತಿ. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರಿಗೆ ಆ ಉಚಿತ ಬಸ್ ಪ್ರಯಾಣವನ್ನ ಮಾಡತಕ್ಕಂಥ ಕೀರ್ತಿ ಈ ಸಿದ್ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸಲ್ತೈತಿ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಅಂದ್ರೆ ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿಯಾಗಿ ಐದು ಕೆಜಿ ಅಕ್ಕಿಯನ್ನು ತರಿಸಿ ಕರ್ನಾಟಕದ ರಾಜ್ಯದ ಬಡ ಜನತೆಗೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸಲ್ತೈತಿ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ, ಪ್ರತಿ ಕುಟುಂಬದ ಮುಖ್ಯಸ್ಥರಾಗಿರ್ತಕ್ಕಂಥ ಹೆಣ್ಮಗಳಿಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಅಂತೇಳಿ ಹಣವನ್ನು ಜಮಾ ಮಾಡ್ತೇವೆ ಅಂತ ಹೇಳಿದ್ರು. ಅದರಲ್ಲಿ ಕೆಲವೊಂದಿಷ್ಟು ಪರ ವಿರೋಧ ಹೇಳಿಕೆಗಳು ಕೂಡ ಅದಾವತ್ತು ಹೇಳ್ಬೋದು. ಇದು ಒಂದು ನಿಜ ಸಂಗತಿ. ಇದಾದ ನಂತರ ಗೃಹಲಕ್ಷ್ಮಿ ಯೋಜನೆ ಆದ ನಂತರ ಯುವ ನಿಧಿ ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಏನು ಡಿಗ್ರಿ ಪಾಸ್ ಆಗಿರ್ತಾರಲ್ಲ ಅಂತವ್ರಿಗೆ ಮೂರು ವರ್ಷದ ಅವಧಿ ಒಳಗ ಆ ನಿರುದ್ಯೋಗ ಭತ್ಯೆಯನ್ನು ಮೂರ್ ಸಾವಿರ ರೂಪಾಯಿ ಅಂತ ಪ್ರತಿ ತಿಂಗಳು ಹಾಕ್ತೀವಿ ಇತ್ತು. ಇವರು ಅದೆಷ್ಟು ಸಫಲ ಆಗಿತ್ತು, ವಿಫಲ ಆಗಿತ್ತು ಅದು ಬೇರೆ ವಿಚಾರ. ಆದ್ರ ಇಷ್ಟೆಲ್ಲ ಯೋಜನೆಗಳನ್ನು ಜಾರಿ ತರಬೇಕಂದ್ರೆ ಬಹಳಷ್ಟು ಒಂದು ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರ ಮತ್ತು ಜನ ಬೆಂಬಲ ಕೂಡ ಬೇಕು ಅಂತ ಅನಿಸ್ತೈತಿ. ಒಟ್ಟಿನಲ್ಲಿ ಕಲ್ಯಾಣ, ಸಮಾನತೆ, ಬಡ ಬಡ ಜನರ ಪರ ನೀತಿಗಳನ್ನ ಜಾರಿ ತಂದಿರತಕ್ಕಂತ ಬಹಳಷ್ಟು ಒಂದು ದೊಡ್ಡ ಕೀರ್ತಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಸಲ್ತೈತಿ ಅಂತ ಹೇಳ್ಬೋದು. ಆ ಇವ್ರ ಬಗ್ಗೆ ಪ್ಲಸ್ ಮೈನಸ್ ಪರ ವಿರೋಧಗಳು ಇರ್ತಾವು. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರ ನಾನು ಯಾರ ಪರನೂ ಅಲ್ಲ, ವಿರೋಧನೂ ಅಲ್ಲ. ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಜನಪರ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ನಮ್ಮ ಒಂದು ಆದ್ಯತೆ ಇರ್ತೈತಿ. ಅದೆಲ್ಲವನ್ನು ಮೀರಿ ನೋಡಿದ್ರ ಇವರು ನಡೆದು ತಂದಿರತಕ್ಕಂತಹ ಅದು ಕೂಡ ಅಷ್ಟ ಕಠಿಣವಾಗಿತ್ತು. ಮತ್ತೆ ಇವರು ಜೀರೋದಿಂದ ಇವರು ಕೂಡ ಒಬ್ಬ ರೈತನ ಮಗನಾಗಿ ಇವತ್ತಿಗೆ ಅತಿ ದೀರ್ಘಾವಧಿಯ ಮುಖ್ಯಮಂತ್ರಿಯಾಗಿ ಆಳ್ವಿಕೆ ಮಾಡ್ತಕ್ಕಂಥ ಒಂದು ಶ್ರೇಯಸ್ ಸಲ್ತಕ್ಕಂಥ ಒಂದು ಸ್ಥಾನವನ್ನು ಪಡ್ಕೊಂಡಾರತ್ತಂದ್ರ ಬಹಳಷ್ಟು ಇದು ಕರ್ನಾಟಕಕ್ಕೆ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತ ಹೇಳ್ಬಹುದು. ಇದೇ ರೀತಿಯಾಗಿ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಮುಗಿಸ್ತೀನಿ. ಧನ್ಯವಾದ, ನಮಸ್ಕಾರಗಳು.